ಪುಸ್ತಕ ವಾಚನಕ್ಕೆ ಸ್ವಾಗತ. ಇವತ್ತು ಶ್ರೀ ನುಡಿಯೊಡಲು ಅನ್ನೋ ಒಂದು ಹೊಸ ಪುಸ್ತಕದೊಂದಿಗೆ ಬಂದಿದ್ದೀನಿ. ಇದನ್ನು ಬರೆದವರು ನಾ ಸು ಭರತನಹಳ್ಳಿ ಅಂತ. ಈ ಬುಕ್ ನನ್ನ ಹತ್ರ ಇಲ್ಲ, ಒಂದು ಕಡೆ ಇತ್ತು, ಅಲ್ಲಿಂದ ನಾನು ಫೋಟೋ ತೊಗೊಂಬಂದೆ. ಈಗ ಅದನ್ನ ವಾಚನ ಮಾಡೋಣ. ಅಧ್ಯಾಯ ಒಂದು, ದೇವರು. ಶ್ರೀಗಳು ದೇವರು ಎಂಬ ಕುರಿತು ತಿಳಿಸುತ್ತಾ ಹತ್ತೊಂಬತ್ತು ನುಡಿಮುತ್ತುಗಳ ಗಂಟನ್ನು ನಮಗಿತ್ತಿದ್ದಾರೆ. ಅವುಗಳನ್ನಿಷ್ಟು ಬಿಚ್ಚಿ ನೋಡೋಣ. ದೇವರು ಎಲ್ಲಿಲ್ಲ, ದೇವರು ಇದ್ದವರು, ದೇವರಲ್ಲಿ ಇದ್ದವರು ಗೆದ್ದವರು. ದೇವರ ಕುರಿತು ವೇದ, ಉಪನಿಷತ್ತು, ಭಗವದ್ಗೀತೆ, ಪುರಾಣಾದಿಗಳಲ್ಲಿ ಸಾರಿರುವ ಅಥವಾ ವಿವೇಚಿಸಿರುವ ದೇವರು ಎಂದರೇನು ಎಂಬ ಕುರಿತಾದ ಎಲ್ಲ ಜಿಜ್ಞಾಸೆಗಳು, ತತ್ವಮಂಡನೆಗಳು ಈ ನುಡಿಯ ಗರ್ಭದಲ್ಲಿ ಅಡಗಿದೆ. ದೇವರು ಸರ್ವವ್ಯಾಪಿ. ಈಶಾವಾಸ್ಯಮಿದಂ ಸರ್ವಂ. ಈಶಾವಾಸ್ಯೋಪನಿಷತ್ತಿನಲ್ಲಿ ಈ ವಾಕ್ಯ ಹೇಳಲ್ಪಟ್ಟಿದೆ. ಅಂದರೆ ಚರಾಚರ ವಸ್ತುಗಳು, ಜೀವರಾಶಿಗಳು, ಜಡಚೇತನ ಭೌತಿಕ ವಸ್ತುಗಳು ತುಂಬಿರುವಂಥ ಈ ಇಡೀ ಜಗತ್ತನ್ನು ಈಶ್ವರನು ಆಚ್ಛಾದಿಸಿಕೊಂಡಿದ್ದಾನೆ. ಇಲ್ಲಿ ಈಶ್ವರ ಅಂದರೆ ಏನು ಅಂತ ಬ್ರಾಕೆಟಲ್ಲಿ ಹೇಳಿದ್ದಾರೆ ನೋಡಿ. ಈ ಲೋಕ ಭಾವಿಸುವ ಪುರಾಣದಲ್ಲಿರೋ ಈಶ್ವರನ ಸಾಕಾರ ಸಗುಣ ಕಲ್ಪನೆಯ ಈಶ್ವರ ಅಲ್ಲ, ಅತಿ ಶ್ರೇಷ್ಠವಾದ ಪರಮಾತ್ಮ ತತ್ವವೇ ದೇವರು. ಅಂದರೆ ಇಲ್ಲಿ ಹೇಳಿದ್ದು, ನಾವೇನು ಪುರಾಣಗಳಲ್ಲಿ ಕೇಳ್ತೀವಲ್ವಾ, ಈಶ್ವರನ ಕಥೆಗಳನ್ನೆಲ್ಲ ಕೇಳ್ತೀವಿ, ಅವನಿಗೆ ಗುಣ ಇರುತ್ತೆ ಅಲ್ವಾ, ಸಗುಣ ಆಕಾರ ಇರುತ್ತೆ, ಒಂದು ರೂಪ ಇರುತ್ತೆ. ಆ ಕಲ್ಪನೆಯ ಈಶ್ವರ ಅಲ್ಲ, ನಿಜವಾದ ಪರಮ ಸತ್ಯವಾದ ತತ್ವ ಅಂತ ಅದು ಪರಮಾತ್ಮ ತತ್ವವನ್ನು ಈಶ್ವರ ಅಂತ ಕರೆದಿದ್ದಾರೆ ಇಲ್ಲಿ ಅಂತ. ಅವನಿಲ್ಲದ, ಅವನ ಹೊರತಾದದ್ದು ಏನೂ ಇಲ್ಲ ಎಂಬ ದೇವರ ಸರ್ವವ್ಯಾಪಕತೆಯ ತತ್ವ ಹೇಳಲ್ಪಟ್ಟಿದೆ. ವೇದೋಪನಿಷತ್ತುಗಳು ದೇವರ ಕುರಿತು ಚರ್ಚಿಸಿರುವುದು ಅಪಾರ. ಒಂದು ತೆಕ್ಕೆಯಲ್ಲಿ ಅದನ್ನು ವಿವರಿಸಲಸದಳ. ಶ್ರೀಮದ್ ಭಗವದ್ಗೀತೆಯಲ್ಲೂ ಭಗವಂತನ ಸರ್ವವ್ಯಾಪಕತ್ವವನ್ನು ನಾನಾ ರೀತಿಯಲ್ಲಿ ವಿವರಿಸಲಾಗಿದೆ. ಸರ್ವಭೂತಸ್ಥಿತಂ ಯೋ ಮಾಂ ಭಜತ್ಯೇಕತ್ವ ಮಾಸ್ಥಿತಃ. ಹೀಗೆ ಸರ್ವಭೂತಗಳಲ್ಲೂ ದೇವರು ಇದ್ದಾನೆಂದು ತಿಳಿದು ಅಥವಾ ಕಂಡು ಆರಾಧಿಸುವ ಯೋಗಿಯು ದೇವರಲ್ಲಿಯೇ ಸೇರಿ ಹೋಗುತ್ತಾನೆ. ಪುರಾಣ ಪ್ರಸಿದ್ಧವಾದ ಪ್ರಹ್ಲಾದನ ಕಥೆ ಎಲ್ಲರಿಗೂ ತಿಳಿದಿದ್ದೆ. ವಿಷ್ಣು ಭಕ್ತನಾದ ಪ್ರಹ್ಲಾದನನ್ನು ಶಿವನ ಭಕ್ತನಾದ ಆತನ ತಂದೆ ಹಿರಣ್ಯಕಶಿಪನು ಆ ಕಾರಣಕ್ಕಾಗಿಯೇ ಮಗನೆಂಬುದನ್ನು ಮರೆತು ಮೂಢನಾಗಿ ದ್ವೇಷಿಸತೊಡಗುತ್ತಾನೆ. ವಿಧ ವಿಧದ ಹಿಂಸೆಗೆ ಮಗನನ್ನು ಒಡ್ಡುತ್ತಾನೆ. ದೇವರಲ್ಲಿ ಶಿವ ಬೇರೆ, ವಿಷ್ಣು ಬೇರೆ ಎಂಬ ಭೇದವು ಸತ್ವದ ತತ್ವಾನುಸಾರ ಇಲ್ಲವೇ ಇಲ್ಲ, ಎಲ್ಲವೂ ಒಂದೇ. ಸತ್ವದ ಭಿನ್ನ ವ್ಯಕ್ತರೂಪ ಎಂಬುದು ತಾಮಸಗುಣಿಯಾದ ಹಿರಣ್ಯಕಶಿಪುವಿಗೆ ಅರ್ಥವಾಗುವುದಿಲ್ಲ. ಹೀಗಾಗಿ ಮಗನ ಆ ಭಾವನೆ ಬಗೆಗೆ ಬಲವಾದ ದ್ವೇಷ, ರೋಷ ಉಕ್ಕಿ ಹರಿಯತೊಡಗುತ್ತದೆ. ಕೊನೆಗೊಂದು ದಿನ ರೋಷದಿಂದ ನಿನ್ನ ಆ ವಿಷ್ಣು ಎಲ್ಲಿದ್ದಾನೆ ತೋರಿಸು, ಅವನನ್ನು ಕರಿ ಎಂದು ಘರ್ಜಿಸುತ್ತಾನೆ. ಭಕ್ತಿ ಪಾರಮ್ಯದಿಂದ ಸಮಚಿತ್ತನೂ ಶಾಂತನೂ ಆಗಿ ಪರಿಣಮಿಸಿದ್ದ ಚಿಕ್ಕ ಬಾಲಕ ಪ್ರಹ್ಲಾದನು, ತಂದೆಯೇ ಅವನು ಇಲ್ಲಿಯೇ ಇದ್ದಾನೆ, ಇಲ್ಲಿಯೂ ಇದ್ದಾನೆ, ಎಲ್ಲಿಯೂ ಇದ್ದಾನೆ, ಎಲ್ಲೆಲ್ಲಿಯೂ ಇದ್ದಾನೆ, ಕಾಣುವ ಕಣ್ಣಿದ್ದವರಿಗೆ ಕಂಡೇ ಕಾಣುತ್ತಾನೆ, ಭಕ್ತಿಯಿಂದ ಕರೆದರೆ ಬಂದೇ ಬರುತ್ತಾನೆ ಎಂದು ಉತ್ತರಿಸಿದಾಗ ಅಹಂಕಾರದಿಂದ ಮೂಢನಾಗಿದ್ದ ಆ ತಂದೆ ಒಂದು ಜಡ ವಸ್ತುವಾದ ಕಂಬವನ್ನು ತೋರಿಸಿ ಇಲ್ಲಿದ್ದಾನೋ ನಿನ್ನ ವಿಷ್ಣು ಎಂದು ಕೇಳಿದಾಗ ಪ್ರಹ್ಲಾದ ತನ್ನ ಭಕ್ತಿಯ ನಂಬಿಕೆಯ ತಲ್ಲೀನತೆಯಲ್ಲಿ ಹೌದು ಅಲ್ಲಿಯೂ ಇದ್ದಾನೆ ಎಂದು ಹೇಳಿ ಕೈ ಮುಗಿದು ನಿಲ್ಲುತ್ತಾನೆ. ಪ್ರಹ್ಲಾದನು ನಂಬಿದ್ದ ಭಗವಂತನ ಸರ್ವವ್ಯಾಪಕತೆಯನ್ನು ಪ್ರದರ್ಶಿಸಲಿಕ್ಕಾಗಿ ದೇವರು ಅದೇ ಕಂಬದಲ್ಲಿ ನರಸಿಂಹ ರೂಪದಲ್ಲಿ ಪ್ರಕಟಗೊಳ್ಳುತ್ತಾನೆ. ಮುಂದೇನಾಯಿತು ಎಂಬುದು ಇಲ್ಲಿ ಹೇಳಬೇಕಾದ್ದಿಲ್ಲ. ಈ ಘಟನೆಯು ದೇವರು ಎಲ್ಲಿಲ್ಲ, ಎಲ್ಲಿದ್ದಾನೆ ಎಂಬುದನ್ನು ಅವನು ಎಲ್ಲೆಲ್ಲೂ ಇದ್ದಾನೆ, ಅದನ್ನು ತಿಳಿಯುವ ಶ್ರದ್ಧೆ ಅಂಥ ಏಕಾತ್ಮಕತೆ ಇದ್ದರೆ ಮಾತ್ರ ಅರಿಯಲು ಸಾಧ್ಯ ಎಂಬ ಅರ್ಥದಲ್ಲಿ ಅದು ನಮಗೆ ದೃಷ್ಟಾಂತ. ಶ್ರೀಗಳು ಅದನ್ನೇ ಪ್ರಶ್ನೆಯನ್ನಾಗಿ ಮುಂದಿಟ್ಟಿದ್ದಾರೆ. ಸಾಮಾನ್ಯ ಜನರಿಗೆ ಭಗವಂತನ ಈ ಸರ್ವವ್ಯಾಪ್ತಿಯನ್ನು ಅರಿಯುವುದು ಸುಲಭ ಸಾಧ್ಯವಿಲ್ಲ. ಜ್ಞಾನದ ಮೆಟ್ಟಿಲನ್ನೇರುತ್ತಾ ಏರುತ್ತಾ ಹತ್ತಿದಾಗ ಅಂಥ ದರ್ಶನವನ್ನು ತಾನೇ ಪಡೆಯುತ್ತಾನೆ. ದೇವರು ಎಂಬುವವನನ್ನು ವಿವಿಧ ಹೆಸರಿನಲ್ಲಿ ವಿವಿಧ ಆಕಾರದಲ್ಲಿ ತೋರಿಸಿ ಒಂದೊಂದು ಗುಡಿ ಗೋಪುರ ಕಟ್ಟಿ ಅದರಲ್ಲಿರಿಸಿ ದೇವರಿಗೆ ಎಂದು ಪೂಜೆ, ಸೇವೆ, ಹೋಮ, ಹವನ, ಹರಕೆ ಹೀಗೆ ವಿವಿಧ ರೀತಿಯಲ್ಲಿ ಕೋಟಿ ಕೋಟಿ ಜನ ಅರ್ಪಿಸುವುದು, ಅರ್ಚಿಸುವುದು ಈ ನೆಲದಲ್ಲಿ ಅತಿಶಯ ವ್ಯಾಪಕವಾಗಿದೆಯಲ್ಲ. ಆ ರೀತಿ ಗುಡಿಯಲ್ಲಿ ದೇವರಿದ್ದಾನೆಂದು ನಂಬಿಕೊಳ್ಳುವ ರೂಢಿ ಮತ್ತು ಭಾವನೆಗಳು ತುಂಬಿವೆಯಲ್ಲ, ಅದು ಏನು ಎಂಬ ಪ್ರಶ್ನೆಯು ಸಾಮಾನ್ಯರ ಮಾನಸದಲ್ಲಿ ಏಳುವುದು ಸಹಜ. ಏಕೆಂದರೆ ಅದು ಪ್ರಚಲಿತ ಸಾರ್ವತ್ರಿಕ ಸಾಮಾನ್ಯಗೊಂಡ ಪರಿಸ್ಥಿತಿಯ ವಾಸ್ತವ. ದೇವರು ಎಲ್ಲೆಡೆ ವ್ಯಾಪಿಸಿಕೊಂಡಿದ್ದಾನೆ ಎಂಬುದಾಗಿದ್ದರೆ ಹೀಗೆ ಗುಡಿ ಗೋಪುರದಲ್ಲಿ ಸೀಮಿತಗೊಳಿಸಿರುವ ಸೀಮಿತಗೊಳಿಸಿರುವುದು ಮೌಢ್ಯವಾಗುವುದಿಲ್ಲವೇ? ಅಥವಾ ದೇವರ ಆವಾಸವನ್ನು ಸೀಮಿತಗೊಳಿಸಿಟ್ಟಂತಾಗುವುದಿಲ್ಲವೇ? ಹೀಗೇಕೆ ಮಾಡಿದ್ದಾರೆ? ಇದು ಕೂಡ ಪ್ರಾಚೀನರೇ ಹಾಕಿಕೊಟ್ಟ ಮಾರ್ಗವಲ್ಲವೇ ಎಂಬ ಪ್ರಶ್ನೆಯನ್ನು ಇಲ್ಲಿ ಗಮನಿಸೋಣ. ನಾವು ಯಾವುದೇ ಒಂದು ದೇವರ ಗುಡಿಗೆ ಹೋದರೂ ಒಂದು ಸಲಕ್ಕೆ ದೇವರ ಮೂರ್ತಿ ಇದ್ದ ಕಡೆಗೆ ತಲುಪುವುದು ಸಾಧ್ಯವಿಲ್ಲ. ಬೀದಿಯಲ್ಲಿಂದ ಆ ಗುಡಿಯ ಒಂದೊಂದೇ ಮೆಟ್ಟಿಲನ್ನು ಏರುತ್ತಾ ಏರುತ್ತಾ
ಅಲ್ಲಿ ತೀರಾ ಒಳಗಡೆ ಗರ್ಭಗುಡಿಯಲ್ಲಿ ನೆಲೆಸಿರುವ ಭಗವಂತನ ಪ್ರತಿಮೆಯ ಎದುರಿಗೆ ತಲುಪಿ ಅದರ ದರ್ಶನ ಪಡೆದು ದೇವರನ್ನು ಭಾವಿಸಿ ತಲೆಬಾಗಿ ನಮಿಸಿ ಪೂಜೆ ಸಲ್ಲಿಸುತ್ತೇವೆ, ಭಕ್ತಿಯಿಂದ ನಿಲ್ಲುತ್ತೇವೆ. ದೇವರು ಕುರಿತು ನಮ್ಮೊಳಗಡೆ ಶ್ರದ್ಧೆಯನ್ನು ಮೂಡಿಸಿಕೊಂಡು, ಭಕ್ತಿಯನ್ನು ಬೆಳೆಸಿಕೊಂಡು, ಪ್ರೀತಿ ಉಕ್ಕೇರಿಸಿಕೊಂಡು, ಬುದ್ಧಿ ಮನಸ್ಸುಗಳ ತುಂಬ ಆ ಭಾವನೆಯನ್ನು ಸ್ಥಾಪಿಸಿಕೊಳ್ಳಬೇಕೆಂಬುದೇ ಇಲ್ಲಿ ಮೆಟ್ಟಿಲುಗಳನ್ನೇರುವ ನಮ್ಮೊಳಗಿರಬೇಕಾದ ಮುಖ್ಯ ಗುರಿ. ಒಮ್ಮೆ ದೇವಾಲಯಕ್ಕೆ ಹೋಗಿ ಬಂದು ಬಿಟ್ಟರಾಯಿತು, ದೇವರಿಗೆ ತನ್ನ ಸೇವೆ ಸಲ್ಲಿಸಿದಂತಾಯಿತು ಎಂದು ಭಾವಿಸಿಕೊಂಡರೆ ಅದು ಮೌಢ್ಯವೆನಿಸುತ್ತದೆ. ಗುಡಿಯೊಳಗಿನ ದೇವರ ದರ್ಶನ ಪಡೆಯುತ್ತಾ ಪಡೆಯುತ್ತಾ ಆ ಮೂಲಕ ಆತನೊಳಗಡೆ ಸದಾ ಭಕ್ತಿಯ ವ್ಯಾಪಿಸಿಕೊಂಡರೆ ಭಕ್ತಿಯು ವ್ಯಾಪಿಸಿಕೊಂಡರೆ ಮಾತ್ರ ಸಾಫಲ್ಯ. ಅರ್ಥಾತ್ ಗುಡಿ ದೇವಾಲಯಗಳಲ್ಲಿರಿಸಿದ ದೇವರ ದರ್ಶನ, ಅವನಿಗೆ ಅರ್ಪಿಸುವ ಸೇವಾ ಕಾರ್ಯ ಇವೆಲ್ಲ ಮೆಟ್ಟಿಲೇರಿ ಗುಡಿಗೆ ಹೋಗಿ ತಲುಪುವ ಸಂಕೇತದಂತೆಯೇ ನಮ್ಮೊಳಗೆ ದೇವತಾ ಭಕ್ತಿ ಭಾವವು ಒಡಮೂಡಲು ಇರುವ ಮೆಟ್ಟಿಲು ಅಷ್ಟೇ. ಆ ಮೆಟ್ಟಿಲಲ್ಲೇ ನಿಂತರೆ ಗರ್ಭಗುಡಿಯಲ್ಲಿದ್ದ ದೇವರ ಮೂರ್ತಿಯ ದರ್ಶನ ಹೇಗೆ ಸಾಧ್ಯವಿಲ್ಲವೋ ಹಾಗೆಯೇ ಗುಡಿಯ ದೇವತಾ ಮೂರ್ತಿಯಲ್ಲಷ್ಟೇ ನಮ್ಮ ಭಾವವನ್ನು ನಿಲ್ಲಿಸಿಬಿಟ್ಟರೆ ನಿಜವಾದ ದೇವರ ಬಳಿ ಹೋದಂತಾಗುವುದಿಲ್ಲ. ದೈವತ್ವದ ಮೂಲ ಸತ್ ದರ್ಶನವಾಗುವುದೇ ಇಲ್ಲ. ಅದಕ್ಕೆಂದೇ ಈ ಮೂರ್ತಿ ಸ್ವರೂಪದ ದೇವತ್ವದ ಬಗ್ಗೆ ಪ್ರಾಜ್ಞರು ಪ್ರತಿಮಾಸು ಅಪ್ರಬುದ್ಧಾನಂ ಎಂದು ದೇವರನ್ನು ಅರಿಯುವ ಅಜ್ಞರಿಗೆಂದೇ ಅಥವಾ ಅಪ್ರಬುದ್ಧರ ಅಪ್ರಬುದ್ಧರಿಗಾಗಿಯೇ ಮೂರ್ತಿ ಪ್ರತಿಮೆಗಳನ್ನು ಹೇಳಲಾಗಿದೆ ಎಂದು ಅವರೇ ಹೇಳಿಬಿಟ್ಟಿದ್ದಾರೆ. ದೇವರ ಮೂರ್ತಿ ಸ್ವರೂಪದ ಕುರಿತು ಇನ್ನೊಂದು ಮಾತು ಹೀಗಿದೆ. ನ ದೇವೋ ವಿದ್ಯತೆ ಕಾಷ್ಠೆ ನ ಪಾಷಾಣೇನ ಮೃಣ್ಮನೆ ಮೃಣ್ಮಯೇ ಭಾವೇಹಿ ವಿದ್ಯತೆ ದೇವಃ ತಸ್ಮಾದ್ ಭಾವೋ ಹಿ ಕಾರಣಂ. ಅರ್ಥಾತ್ ಭಾವನೆಯ ಗಾಢತೆಯ ಮೂಲಕವೇ ದೇವರು ಅರಿವಿಗೆ ಬರುತ್ತಾನೆಯೇ ವಿನಃ ಕಲ್ಲು, ಕಾಷ್ಟ, ಮಣ್ಣಿನ ಮೂರ್ತಿಗಳಲ್ಲಿ ದೇವನಿರುವುದಿಲ್ಲ, ಭಾವನೆಗಳಲ್ಲಿ ಇರುತ್ತಾನೆ ಎಂಬುದು ದೇವರ ಅರಿವಿನ ಜ್ಞಾನಕ್ಕೆ ಸೂಚನೆ ಈ ನುಡಿಯಲ್ಲಿ ಗೋಚರಿಸುತ್ತದೆ. ಅದೇನಿದ್ದರೂ ಅವರವರ ಭಕ್ತಿ ಮತ್ತು ಭಾವಕ್ಕೆ ಪೂರ್ಣ ಸೇರಿರುವಂಥದ್ದು. ಈ ರೀತಿಯ ಮೂರ್ತಿ ಪೂಜೆಯು ವ್ಯರ್ಥವಾದುದು ಎಂದರ್ಥವಲ್ಲ. ಆದರೆ ಅದು ಕೇವಲ ದೇವರಲ್ಲಿ ಭಕ್ತಿ, ಶ್ರದ್ಧೆ, ಪೂರ್ಣ ಭರವಸೆಯನ್ನು ನಮ್ಮೊಳಗೆ ತುಂಬಿಸಿಕೊಳ್ಳಲು ತುಂಬಿಕೊಳ್ಳಲು ಬೇಕಾದ ಪ್ರಾಥಮಿಕ ಅವಸ್ಥೆ. ಚಿಕ್ಕ ಮಗುವಿಗೆ ವಸ್ತುವನ್ನು ಮೊದಲು ತೋರಿಸುವ ಮೂಲಕ ಅದರ ಹೆಸರನ್ನು ತಿಳಿಸುತ್ತೇವೆ, ಆಮೇಲೆ ಆ ಅಕ್ಷರವನ್ನು ಪರಿಚಯಿಸುತ್ತೇವೆ. ಮುಂದೆ ವಸ್ತುವು ಕಣ್ಣೆದುರಿಗೆ ಇಲ್ಲದೆಯೂ ಕೇವಲ ಹೆಸರಿನ ಉಚ್ಚಾರದ ಮೂಲಕ ಮಗುವು ವಸ್ತುವನ್ನು ಕಲ್ಪಿಸಿಕೊಳ್ಳಲು ಸಮರ್ಥವಾಗುವುದಿಲ್ಲವೇ? ಆ ರೀತಿಯಲ್ಲಿ ಪ್ರತಿಮಾ ಸ್ವರೂಪದ ದೇವರು ಮುಂದೆ ಮುಂದೆ ಅದರ ವ್ಯಾಪ್ತಿ ಸರ್ವವ್ಯಾಪಕತೆಯುಳ್ಳದ್ದು ಎಂದೇ ನಾವು ಪಡೆದುಕೊಳ್ಳಬೇಕಾದ ದೇವರ ಕುರಿತಾದ ನಮ್ಮ ಅಂತಿಮ ಜ್ಞಾನವಾಗಬೇಕು.
ಈ ಸಾಮಾನ್ಯ ಬದುಕಿನಲ್ಲಿ ಬದುಕನ್ನು ನೂಕುತ್ತಿರುವವರು ಕೂಡ ಇಂಥ ಜ್ಞಾನವನ್ನು ತನ್ನೊಳಗೆ ತುಂಬಿಸಿಕೊಂಡಾಗ ತುಂಬಿಕೊಂಡಾಗ ಆ ದೇವರು ತನ್ನೊಳಗೂ ಇದ್ದಾನೆಂಬ ಅರಿವು ಬರುವುದಕ್ಕೆ ತೊಡಗುತ್ತದೆ. ಆಗ ಆತನು ಸಾಂಸಾರಿಕ ಜೀವನದಲ್ಲಿದ್ದೂ ಕೂಡ ಅಂತರಂಗದ ಸ್ಥಿತಿಯಲ್ಲಿ ಯೋಗಿಯಂತಾಗಿ ಬಿಡುತ್ತಾನೆ. ಇದು ಆತನ ಇಡೀ ಜೀವನವನ್ನು ಪವಿತ್ರವಾಗಿಸುತ್ತದೆ. ಹೊರಗೆ ಲೋಕಾಸಕ್ತಿ, ಒಳಗೆ ವಿರಕ್ತಿ ಎಂದಿರುವಂತೆ ದಾರ್ಶನಿಕ ಕವಿ ಡಿ ವಿ ಜಿಯವರು ಹೇಳಿರುವ ಸರಳ ನುಡಿಯನ್ನು ಇಲ್ಲಿ ನೆನಪಿಸಿಕೊಳ್ಳಬಹುದು. ಪೂಜ್ಯ ಚೆನ್ನವೀರ ಶರಣರು ಈ ದೃಷ್ಟಿಯಿಂದಲೇ ದೇವರು ಎಲ್ಲಿಲ್ಲ ಎಂಬ ಪ್ರಶ್ನೆಯನ್ನು ನಮ್ಮೆದುರು ಇಡುವ ಮೂಲಕ ದೈವತ್ವದ ಈ ವಿಶಾಲವಾದ ಗಾಢವಾದ ಅರಿವಿನ ಉತ್ತುಂಗವನ್ನು ಬಿಚ್ಚಿಟ್ಟಿದ್ದಾರೆ. ಈ ಅರಿವು ಸಾಮಾನ್ಯದ್ದಲ್ಲ, ಯೋಗಿಯ ಅರಿವಿನ ಗ್ರಂಥಿ ಇದು. ಅದನ್ನು ಅರಿತು ಯೋಗಿಯಂಥ ಜೀವನ ನಡೆಸಬೇಕೆಂಬುದೇ ನಮ್ಮ ಆಧ್ಯಾತ್ಮ ತತ್ವ ಪರಂಪರೆಯ ಮುಖ್ಯ ಗಮ್ಯ ಗುರಿ. ಆ ದಿಶೆಯತ್ತ ಸಾಗಬೇಕೆಂದು ಪೂಜ್ಯರು ತಮ್ಮ ಒಂದೇ ಒಂದು ನುಡಿಮುತ್ತು ಉರುಳಿಸಿ ನಿರ್ದೇಶಿಸಿದ್ದಾರೆ.
ಇವತ್ತಿಗೆ ಇಷ್ಟು ಸಾಕು. ಮುಂದಿನ ಭಾಗದಲ್ಲಿ ಮುಂದೆ ನೋಡ್ತಾ ಹೋಗೋಣ. ನಮಸ್ಕಾರ.